ಪ್ರಿಯಂಗೋ ಕಲಿಕಾಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ಗುರವೇ ಸರ್ವಲೋಕಾನಾಂ ವಿಶಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. Welcome to everyone to astrology prediction. ಇವತ್ತು ನಾವು ಕನ್ಯಾ ಲಗ್ನ, ಕನ್ಯಾ ರಾಶಿಯವರ ಆಗಸ್ಟ್ ಮಾಸದ ಗ್ರಹಗತಿಗಳನ್ನು ನೋಡೋಣ. ಕನ್ಯಾ ರಾಶಿಗೆ ಈಗ ಶನಿಯು ಏಳನೇ ಮನೆಯಲ್ಲಿ ಇರುವುದರಿಂದ ಸಾಮಾನ್ಯವಾಗಿ ಲಗ್ನದಿಂದ 6, 7, 8ನೇ ಮನೆಗಳಿಗೆ ಸಾಡೆ ಸಾತಿ ನಡೆಯುತ್ತಿರುತ್ತದೆ. ಲಗ್ನದಿಂದ ಆರನೇ ಮನೆಯಲ್ಲಿ ಶನಿಯು ಇರುವಾಗ ತಪ್ಪುಗಳನ್ನು ಮಾಡಿಸುತ್ತಾನೆ. ಏಳನೇ ಮನೆಯಲ್ಲಿ ಶಿಕ್ಷೆಯನ್ನು ಕೊಡುತ್ತಾನೆ. ಎಂಟನೇ ಮನೆಯಲ್ಲಿ ಪಶ್ಚಾತ್ತಾಪ ಪಡಬೇಕು, ಆ ಥರ ಮಾಡುತ್ತಾನೆ. ಈಗ ಲಗ್ನದಲ್ಲೇ ಕುಜ ಇರುವುದರಿಂದ ಇವರಿಗೆ ಹೊಡೆತಗಳು, ಹಲ್ಲೆ ಆಗುವುದು, ಆಕ್ಸಿಡೆಂಟ್ ಆಗುವುದು ಮುಂತಾದ ಅಹಿತಕರ ಘಟನೆಗಳು ನಡೆಯುತ್ತವೆ. ಹುಷಾರಾಗಿರಬೇಕು. ಹಾಗೂ ಮೂರನೇ ಮನೆಯಲ್ಲಿ ಚಂದ್ರನಿರುತ್ತಾನೆ. ಇವರ ಮನಸ್ಥಿತಿಯು ಆಗಾಗ ಸ್ವಲ್ಪ ವ್ಯತ್ಯಾಸವಾಗುತ್ತಿರುತ್ತದೆ. ಆರನೇ ಮನೆಯಲ್ಲಿ ರಾಹುವು ಒಳ್ಳೆಯ ಫಲಗಳನ್ನೇ ಕೊಡುತ್ತಾನೆ. ಶತ್ರುಗಳನ್ನು ಜಯಿಸುವ ಶಕ್ತಿಯನ್ನು ರಾಹುವು ಕೊಡುತ್ತಾನೆ. ಏಳನೇ ಮನೆಯಲ್ಲಿ ಶನಿ ಇರುವುದರಿಂದ ಸಂಚಾರದಲ್ಲಿ ಹಾನಿಯಾಗುತ್ತದೆ. ಎಲ್ಲಾದರೂ ಪ್ರಯಾಣಕ್ಕೆ ಹೋಗಬೇಕು ಎಂದರೆ ಟ್ರೈನ್ ಮಿಸ್ ಆಗುವುದು, ಬಸ್ಸು ಮಿಸ್ ಆಗುವುದು ಅಥವಾ ವೆಹಿಕಲ್ ರಿಪೇರಿಗೆ ಬರುವುದು, ವಾಹನಗಳ ರಿಪೇರಿ ಅಥವಾ ಇಂಧನ ಖಾಲಿಯಾಗುವುದು, ಈ ಥರ ಸಮಸ್ಯೆಗಳು ಉದ್ಭವಿಸುತ್ತವೆ. ಹಾಗೆ 10ನೇ ಮನೆಯಲ್ಲಿ ಗುರುವಿರುವುದರಿಂದ ಧನಹಾನಿ ಮಾಡುತ್ತಾನೆ. ಆದರೆ ಸ್ಥಾನ ಅಂದರೆ ಕೆಲಸದಲ್ಲಿ ಶುಭವಾಗುತ್ತದೆ. ಎಲ್ಲ ಶುಭ ಕಾರ್ಯಗಳು ಶುಭವನ್ನು ಉಂಟು ಮಾಡುತ್ತವೆ. ಶುಕ್ರನು ಅವಮಾನ ಕಲಹಗಳನ್ನು ಉಂಟು ಮಾಡುತ್ತಾನೆ 10ನೇ ಮನೆಯಲ್ಲಿ. ಹಾಗೆ 11ನೇ ಮನೆಯಲ್ಲಿ ಬುಧನು ಸ್ಥಿತನಾಗಿದ್ದಾನೆ. ಬುಧನು ಮಿತ್ರರಿಂದ ಲಾಭವನ್ನು, ಮನಸ್ಸಂತೋಷವಾಗಿರುವುದನ್ನು ಕೊಡುತ್ತಾನೆ. ಹಾಗೆ ಶುಕ್ರನು ಕಟಕ ರಾಶಿಗೆ ಬಂದ ಮೇಲೆ ವಾಹನ ಪ್ರಾಪ್ತಿ, ಸಂತೋಷ, ಸೌಜನ್ಯದ ಮಾತುಗಳನ್ನಾಡುತ್ತಾರೆ. ಇದು 11ನೇ ಮನೆಯ ಶುಕ್ರನ ಫಲಗಳು. 12ನೇ ಮನೆಯಲ್ಲಿ ಬುಧನು ಬಂದಾಗ ರೋಗ, ಪೀಡೆ, ದುಷ್ಟ ಪ್ರವೃತ್ತಿಗಳನ್ನು ಮನಸ್ಸು ಆಗುವುದು, ದುಷ್ಟ ಕಾರ್ಯಗಳನ್ನು ಮಾಡುವುದಕ್ಕೆ ಪ್ರೇರೇಪಿಸುತ್ತದೆ. ಹಾಗಾಗಿ ಹುಷಾರಾಗಿರಿ. ಇನ್ನು 12ನೇ ಮನೆ ಅಧಿಪತಿಯು 12ನೇ ಮನೆಯಲ್ಲೇ ಇರುವುದರಿಂದ ಸರ್ವ ಕಾರ್ಯಗಳಲ್ಲಿ ವೈಫಲ್ಯಗಳು ಉಂಟಾಗುತ್ತವೆ. ಏನೇ ಕೆಲಸ ಮಾಡಬೇಕೆಂದರೂ ಅಡೆತಡೆಗಳು ಬರುತ್ತವೆ. ಹಾಗೆ ಸೂರ್ಯನು ಸಿಂಹರಾಶಿಯಲ್ಲಿರುವುದರಿಂದ ಇವರಿಗೆ ಕಾಡು ಬೆಟ್ಟಗಳಲ್ಲಿ ಅಲೆಯಬೇಕು ಅಥವಾ ಟೂರಿಸ್ಟ್ ಮಾಡಬೇಕೆಂದರೆ ಆಗುಂಬೆ ಮುಂತಾದ ಬಂಡೀಪುರ ಇಂತಾದ ವನ್ಯಜೀವಿಗಳು ಇರುವ ಕಡೆ ಕಾಡು ಬೆಟ್ಟಗಳಲ್ಲಿ ಸಂಚಾರ ಮಾಡಬೇಕು ಎಂಬ ಮನೋಭಾವನೆ ಅವರಿಗೆ ಬರುತ್ತದೆ. ಕೇತುವು ಲಗ್ನದಲ್ಲೇ ಇದ್ದರೆ ಪೀಡೆ ಕೊಡುತ್ತಾನೆ. ಅಂದರೆ ಮಕ್ಕಳಿಂದ ಕುಟುಂಬದವರಿಂದ ಪೀಡೆ ಇರುತ್ತದೆ. ಇವು 12 ಕನ್ಯಾ ರಾಶಿ ಕನ್ಯಾ ಲಗ್ನದ ಗ್ರಹಗತಿಗಳು ಆಗಸ್ಟ್ ಮಾಸದಲ್ಲಿ ನಡೆಯುತ್ತವೆ. ವಂದನೆಗಳು.